ನಮಸ್ಕಾರ ರೀ ಎಲ್ಲರಿಗೂ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತೇನಂದ್ರೆ ಗಾಡಿದು ಸೀಟ್ ಚೇಂಜ್ ಮಾಡಿಸ್ಬೇಕು. ಅದಕ್ಕೆ ಇಲ್ಲೇ ಲೋಕಲ್ದಾಗ ಮಾಡಿಸ್ಬೇಕಂತ ಹೊಂಟೀನಿ. ಸೊ ನೋಡೋಣ ಅದು ಹೆಂಗಿರುತ್ತೆ ಏನಂಥೇಳಿ. ಹೊಸದಾಗಿ ನಮ್ಮ ಚಾನಲ್ ಯಾರು ನೋಡತ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. Kannada Ratha YouTube channel ಹೋಗ್ತಾ ತೋರಿಸ್ತೀನಂತ ಸೀಟ್ ಕವರ್ ಹೆಂಗೆ ಚೇಂಜ್ ಮಾಡಿಸಿದೆ ಅಂತೇಳಿ. ಮಸ್ತ್ ಮಾಡಿಸ್ಬೇಕಂತೈತಿ, ನೋಡೋಣ ಅಲ್ಲಿ ಹೋಗೋದು ಹೆಂಗೈತಿ. ನನಗೆ ಬರೀ ಬ್ಲ್ಯಾಕ್ ಅಷ್ಟೇ ಹಾಕ್ಸ್ಬೇಕಂತೈತಿ, ಅದ್ರ ಮೇಲೆ ಬ್ಲ್ಯಾಕ್ ರೆಡ್ ಜೊತೆ ಮ್ಯಾಚ್ ಆಗುತ್ತೆ ಅಂತ ಹೇಳಿ. ನೋಡೋಣ ಅಂತ ಹೆಂಗಿರ್ತೈತಿ ಅಂತ ಹೇಳಿ. ಸ್ಟೇ ಟ್ಯೂನ್ ಆಗಿರ್ರಿ, Kannada Ratha YouTube channel. ಹಿಂಗಾಗೈತೆ ನೋಡ್ರಿ ನಮ್ಮ ಗಾಡಿ. ಸೊ ಇದು ಅಂಗಡಿ ನೋಡಿದ್ರೆ ಇಲ್ಲಿ ಸುರೇಶ್ ಫ್ಯಾಷನ್ ಅಂತ ಐತಿ, ಬಂದು ನೋಡ್ರಿ ಈಗ.
ಇವನು ಸಾಂಬಾರ್ ಸಿದ್ಧ, ನನ್ನ ಶಿಷ್ಯ.
ಇಲ್ಲೇ ಶಾನ್ಬಾಗ್ ಹೋಟೆಲ್ ಬಾಜುನ ಐತಿ, ನೋಡ್ಕೋಬೋದು.
ಯೂಟ್ಯೂಬ್ ಚಾನಲ್ ಐತೆ?
ಹಾಂ ಐತಿ, ಸೆಲ್ಫ್ ಪ್ರಮೋಷನ್ ಮಾಡ್ಕೋ. Kannada Ratha ಅಂತ ಐತಿ ನೋಡ್ರಿ, Kannada Ratha UK. So seat cover ಹಾಕ್ಸಿ ನೆಕ್ಸ್ಟ್ ಅಲ್ಲಿಗೆ ಹೋಗೋದು. ಅಲ್ಲಿ ಎಲ್ಲರೂ ಒಂದು ಬ್ಲ್ಯಾಂಕ್ ಜಾಗ ಸಿಕ್ಕರೆ ಅಲ್ಲಿ ತೋರಿಸ್ತೀನಂತ ಹೆಂಗಾಗೈತೆ ವರ್ಕ್ ಅಂತೇಳಿ. ಚಲೋ ಮಾಡ್ಯಾರ, ಮಸ್ತಾಗೈತೆ ಸೀಟ್ ಕವರ್. ತೋರಿಸ್ತೀನಂತ. ಟ್ರಾಫಿಕ್ ಮುಗಿಸ್ಕೊಂಡು ಸೀದಾ ಒಂದು ಬ್ಲ್ಯಾಂಕ್ ಜಾಗ ಐತಿ, ಅಲ್ಲಿ ಹೋಗಿ ತೋರಿಸ್ತೀನಿ ನಿಮ್ಗೆ ಸೀಟ್ ಕವರ್ ಹೆಂಗೆ ಹಾಕಿದಾರ ಅಂತೇಳಿ ಕಸ್ಟಮೈಸ್ ಮಾಡಿ. ಸ್ಟೇ ಟ್ಯೂನ್ ಆಗಿರ್ರಿ. ನೋಡತ್ತಿರೋದು ಹೆಂಗೆ ಮಾಡಿದಾರ ಅಂತೇಳಿ. ಸೊ ಗಾಡಿ ಲುಕ್ ಚೇಂಜ್ ಆಗೈತೆ ಅನ್ಸುತ್ತೆ ನನಗನ್ಸಿದ ಮಟ್ಟಿಗೆ. ನನಗಂತೂ ಇಷ್ಟ ಆಯ್ತು ಭಾಳ. ಹಂಗೆ ಒಂದೆರಡು ಸಿನಿಮೆಟಿಕ್ ತೊಗೊಂಡಿನಿ. ಸೊ ಸೊ ಇಲ್ಲಿಗೆ ನಾನು ವಿಡಿಯೋ ಮುಗಿಸಾತೀನಿ. ನನಗಂತೂ ಭಾಳ ಇಷ್ಟ ಆಯ್ತು ಸೀಟ್ ಕವರ್ ಇದನ್ನು ಚೇಂಜ್ ಮಾಡಿಸಿದ್ದು. ಚಲೋ ಮಾಡ್ಯಾನ. ಅರೌಂಡ್ ನನಗೆ ಒಂದು 300 ಟು 350 ಅಲ್ಲಿ ಮಟ್ಟ ಕಾಸ್ಟ್ ಬಿತ್ತು. ಸೊ ಹಿಂಗೆ ನೋಡ್ಕೊತೀರಿ Kannada ratha YouTube channel. Like ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಲ್ಲಿಗೆ ನಾನು ಬ್ಲಾಗ್ ಮುಗಿಸ್ತೀನಿ. ಬಾಯ್.